So guys, welcome back. ನೀವು ನೋಡ್ತೀರಾ Kiran Adventure YouTube channel. Part one video ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. Bangalore to via Sakleshpur ride. So rooms ಎಲ್ಲ ಬುಕ್ಕಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಅದೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಸೊ ಇನ್ನೇನು ಸ್ವಲ್ಪ ದೂರ ಇದು ಇವಾಗ ಕಾಣಿಸ್ತಿದೆ ಅಲ್ಲ, ಲೆಫ್ಟು ರೈಟ್ ಸೈಡಲ್ಲಿ ಈ ನೇತ್ರಾವತಿ ಬ್ರಿಡ್ಜು ದಾಟ್ಕೊಂಡು ಹೋಗಬೇಕು. ಸ್ವಲ್ಪ ದೂರ ಹೋಗಿದ ತಕ್ಷಣ dharmasthala ಬರುತ್ತೆ. ಸೊ ಮೈನು ಅಲ್ಲೇ ನಾವು ಸ್ಟೇ ಆಗಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಫ್ರೆಂಡ್ಸ್, ಫೈನಲ್ ಆಗಿ dharmasthala ರೀಚ್ ಆದ್ವಿ. ನೋಡಿ, ಎದುರುಗಡೆನೆ ತುಂಬ ಅದ್ಭುತವಾಗಿ ಕಟ್ಟಿರುವಂಥ ಶ್ರೀ ಕ್ಷೇತ್ರ dharmasthala ಆರ್ಚ್ ಕಾಣಿಸುತ್ತೆ. ಸೊ ಈ ಆರ್ಚ್ ಒಳಗಡೆಯಿಂದ ಹೋದರೆ ಮೈನ್ ಎಂಟ್ರೆನ್ಸು, ಈ ಕಡೆ ಬಂದರೆ ಮೈನು ರೂಮ್ ಗಿಮ್ ಎಲ್ಲ ಬುಕ್ಕಿಂಗ್ ಮಾಡಿಕೊಂಡು ನಾವು ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಫ್ರೆಶ್ ಅಪ್ ಎಲ್ಲ ಆದ್ವಿ. ರೂಮ್ಗೆ ಬುಕ್ಕಿಂಗ್ಸ್ ಮಾಡೋಕ್ಕೆ ಆನ್ಲೈನಲ್ಲಿ ಮಾಡ್ಬೋದು. ಸೊ ಜನ ಕಮ್ಮಿ ಇದ್ದರೆ ನೀವು ಅಲ್ಲೇ ಹೋಗಿ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಪರ್ ಟೂ ಪರ್ಸನು ರೂಮ್ ಕೊಡ್ತಾರೆ. ಸೊ ಲಗೇಜ್ ಎಲ್ಲ ಇಕ್ಕಿ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ದರ್ಶನಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾವು ಸಂಜೆ ಅಲ್ಲೇ ಹಾಲ್ಟ್ ಆಗ್ತಿದ್ವಲ್ಲ, ಸೊ ಹಂಗಾಗಿ ಇಬ್ಬರಿಗೆ ಟೂ ಹಂಡ್ರೆಡ್ ರುಪೀಸ್ ಆಯಿತು. ದರ್ಶನ ಏನೋ ಅದ್ಭುತವಾಗಿ ಆಯಿತು. ಮಂಜುನಾಥ ಸ್ವಾಮಿ ದರ್ಶನ ಪಡ್ಕೊಂಡ್ವಿ ಬಿಫೋರ್ ನ್ಯೂ ಇಯರು. ಸೊ ಪ್ರಸಾದ ವಿನಿಯೋಗ ಇತ್ತು, ಅನ್ನ ಸಾಂಬಾರು ಪಾಯಸ, ಅದ್ಭುತವಾಗಿರುವಂಥ ಪ್ರಸಾದ ತಿನ್ನೋಣ ಅಂತ ಹೋಗಿ ತಿನ್ಕೊಂಬಂದ್ವಿ. ಸೊ ತುಂಬಾ ಅಮೃತವಾಗಿತ್ತು ಪ್ರಸಾದ. ಗೈಸ್, ಏನಪ್ಪ ವಿಶೇಷ ಅಂದರೆ, so new year before day ನಾವು ಹೋಗಿರೋದು. ಸೊ ಹಂಗಾಗಿ ಹೊಸ ವರ್ಷಕ್ಕೆ ಸಖತ್ತಾಗಿ ಅಲಂಕಾರ ಮಾಡಿದರು. ನಾವು ಸೌತ್ ಕಡ ಗಣಪತಿ ಹಾಗೂ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಹಾಗೂ ಇನ್ನು ಒಂದು ಶ್ರೀರಾಮ ಕ್ಷೇತ್ರ ಅಂತ ದೇವಸ್ಥಾನ ಇದೆ ಉಜಿರೆ ಹತ್ರ. ಇದನ್ನೆಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ ನೋಡಿ ಈ ಥರ ಅದ್ಭುತವಾಗಿ ಅಲಂಕಾರ ಮಾಡಿದರು. Guys, early morning Shri Manjunatha Swami ದರ್ಶನ ಮಾಡ್ಕೊಂಡು ಸೊ ಶ್ರೀ ಕ್ಷೇತ್ರ ಸೌತ್ ಕಡ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಧರ್ಮಸ್ಥಳದಿಂದ ಅರೌಂಡು ಏಯ್ಟೀನ್ ಕಿಲೋಮೀಟರ್ ತೋರಿಸ್ತಾ ಇದೆ ಗೂಗಲ್ ಮ್ಯಾಪಲ್ಲಿ. ಆಲ್ಮೋಸ್ಟ್ ಆಲು ಸೌತ್ ಕಡ ಗಣಪತಿ ದೇವಸ್ಥಾನ ರೀಚ್ ಆದ್ವಿ. ಇದೇ ಮೇಯ್ನ್ ಆರ್ಚು. ಈ ಆರ್ಚಿಂದ ಒಳಗಡೆ ಬಂದರೆ ನೋಡಿ ಶ್ರೀ ಕ್ಷೇತ್ರ ಸೌತ್ ಕಡ ಮಹಾಗಣಪತಿ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ನೀವು ಸುತ್ತಲೂ ಎಲ್ಲೇ ನೋಡಿ ಗಂಟೆಗಳನ್ನ ಕಟ್ಟಿರ್ತಾರೆ ಭಕ್ತಾದಿಗಳು ಹಾಗೂ ಜನರು. ಸೊ ಏನಕ್ಕೆ ಗಂಟೆಗಳನ್ನ ಕಟ್ತಾರೆ, ಇಲ್ಲಿನ ವಿಶೇಷತೆ ಏನು? ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಗಂಟೆಗಳು ಕಾಣಿಸುತ್ತೆ, ಚಿಕ್ಕದಿರುತ್ತೆ, ಫುಲ್ಲು ಚಿಕ್ಕದು, ಮೀಡಿಯಮ್ಮು. ನೋಡ್ತಿದ್ದೀರಲ್ಲ, ಎಲ್ಲಿ ನೋಡಿದ್ರು ಅಲ್ಲಿ ಗಂಟೆಗಳನ್ನ ಕಟ್ಟಿರ್ತಾರೆ. ಅದು ಯಾಕೆ ಅಂತಂದರೆ.
ಗೈಸ್, ಮನಸ್ಸಲ್ಲಿ ಏನೇ ಹರಕೆ ಹೊತ್ಕೊಂಡು ಇಲ್ಲಿ ಬಂದು ಗಂಟೆ ಕಟ್ಟಿದ್ರೆ ಅದು ಹರಕೆ ನೆರವೇರುತ್ತೆ ಎಂಬ ಪ್ರತೀತಿ ಕೂಡ ಇದೆ ಇಲ್ಲಿ. ಜೈ ಗಣೇಶ ಅಂತ ಹೇಳ್ತಾ ಪ್ರಸಾದ ತಗೊಂಡು ನಮಸ್ಕಾರ ಮಾಡ್ಕೊಂಡು. ಸೊ ಇಲ್ಲಿ ಅವಲಕ್ಕಿ ಪ್ರಸಾದ ತುಂಬ ಚೆನ್ನಾಗಿರುತ್ತೆ, ಎಪ್ಪತ್ತು ರೂಪಾಯಿ ಇರುತ್ತೆ. ಸೊ ಅದನ್ನೆಲ್ಲ ತಗೊಂಡು ನಾವು ಹೊರಟ್ವಿ. ಉಜಿರೆ ಹತ್ರ ಇರೋ ಗಣೇಶನ ದೇವಸ್ಥಾನದಿಂದ ಅರೌಂಡ್ ತರ್ಟಿ ಕಿಲೋಮೀಟರ್ಸ್ ತೋರಿಸ್ತಾ ಇತ್ತು. ಸೊ ಸೂರ್ಯನ ದೇವಸ್ಥಾನ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ. ಸೊ ನೀವು ನೋಡಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಹೋದಾಗ ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದೇ ಮೈನ್ ನೋಡಿ ಸೂರ್ಯನ ದೇವಸ್ಥಾನ. ನಾವು ಗಾಡಿ ಮೇಲ್ಗಡೆ ಪಾರ್ಕಿಂಗ್ ಮಾಡ್ಕೊಂಡ್ ಬಂದಿದ್ದೀವಿ. ಮೈನು ಅದೇ ಆಫೀಸು ನೀವು ನೋಡ್ತಾ ಇರೋದು. ಸೊ ಅಲ್ಲೆಲ್ಲ ಟಿಕೆಟು, ಅರ್ಚನೆ ಚೀಟಿ ಎಲ್ಲ ಸಿಗುತ್ತೆ. ಸುತ್ತಲೂ ಶಾಂತಿವಾಗಿ ಇರೋಂತಹ ಜಾಗ ಇದೆ. ಸೊ ಇದು ಮೇನ್ ದೇವಸ್ಥಾನ ನೀವು ನೋಡ್ತಾ ಇರೋದು ಸೂರ್ಯನ ದೇವಸ್ಥಾನ. ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯನ ದೇವಸ್ಥಾನ. ಈ ಬೋರ್ಡ್ಗಳಲ್ಲಿ ನೋಡಿ ಟೈಮಿಂಗ್ ಕೂಡ ಇದೆ, ಪೂಜೆ ಸಮಯ ಹಾಗೂ ಯಾವಾಗ ಯಾವಾಗ ದೇವಸ್ಥಾನ ಓಪನ್ ಆಗಿರುತ್ತೆ ಎಲ್ಲ ಡೀಟೇಲ್ಸ್ ಇದೆ. ಸೊ ನಾನು ಫೋಟೋಸ್ ಎಲ್ಲ ಹಾಕ್ತೀನಿ. ಮೇನ್ ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಸೂರ್ಯನ ದೇವಸ್ಥಾನ ಲೆಫ್ಟ್ ಸೈಡಲ್ಲಿ ನಾಗಬನ ಅಂತ ಮಾಡಿದ್ದಾರೆ. ಇಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಬರೋಣ ಬನ್ನಿ.
ಗೈಸ್, ಫೈನಲ್ ಆಗಿ ಸೂರ್ಯನ ದೇವಸ್ಥಾನ ನಮಸ್ಕಾರ ಮಾಡ್ಕೊಂಡು ಉಜಿರೆ ಹತ್ರ ಇರೋ ಶ್ರೀರಾಮಕ್ಷೇತ್ರ ದೇವಸ್ಥಾನಕ್ಕೆ ಹೊರಟ್ವಿ. ಇದು ಅರೌಂಡು ಟ್ವೆಂಟಿ ಕಿಲೋಮೀಟರ್ಸ್ ಇದೆ. ಸೊ ಗೈಸ್, ಈ ದೇವಸ್ಥಾನದಲ್ಲಿ ಕೂಡ ದೇವಸ್ಥಾನದ ಫೋಟೋ ಏನು ತೆಗಿಯಕ್ಕೆ ಬಿಟ್ಟಿಲ್ಲ. ಸೊ ಆಚೆಗಡೆಯಿಂದನೇ ಒಂದು ವಿಡಿಯೋ ಮಾಡಿದ್ದೀನಿ. ಇದೇ ಮೈನು ಶ್ರೀರಾಮನ ಕ್ಷೇತ್ರ ಹಾಗೂ ರಾಮನ ದೇವಸ್ಥಾನ. ಇಲ್ಲಿ ಕೂಡ ಅನ್ನ ಪ್ರಸಾದ ವಿನಿಯೋಗ ಕೂಡ ಇತ್ತು. ಸೊ ನಾವು ಮಧ್ಯಾಹ್ನ ಆಗಿದ್ರಿಂದ ಇಲ್ಲೇ ಊಟ ಮಾಡ್ಕೊಂಡು ಸೊ dharmasthala ಸೈಡು ಹೊರಟ್ವಿ. ಯಾಕೆಂದರೆ ನಮ್ಮ ರೂಮು ಅಲ್ಲೇ ಇರೋದು. ಸೊ ಅಲ್ಲಿಂದ ನಾವು ಬ್ಯಾಂಗ್ಳೂರಿಗೆ ಬರಬೇಕಿತ್ತು. ಈ ನಾಲ್ಕು ದೇವಸ್ಥಾನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.